ನಮಸ್ಕಾರ ವೀಕ್ಷಕರೇ, ನಾನು ನಿಮ್ಮ brahmini anjali. ಬನ್ನಿ, ಗೋಚಾರ ಫಲದಲ್ಲಿ ವೃಶ್ಚಿಕ ರಾಶಿಯವರಿಗೆ ಏನ್ ಫಲಗಳನ್ನ ಕೊಡ್ತಾ ಹೋಗುತ್ತೆ ನೋಡೋಣ. ನೋಡಿ, ಪ್ರತಿ ವರ್ಷ ಒಂದೊಂದು ರಾಶಿಗಳ ಮೇಲೂ ಕೂಡ ಸಂಚಾರ ಮಾಡುವಂತಹ ಒಂದು ಗ್ರಹಗಳೇನಿದೆಯಲ್ಲ, ಆದ್ರೆ ಕೆಲವು ಗ್ರಹಗಳಿದೆಯಲ್ಲ, ಈ ರಾಹು ಮತ್ತೆ ಕೇತುಗಳಿದೆಯಲ್ಲ, ಅದು 18 ತಿಂಗಳ ಕಾಲ ಆ ರಾಶಿಯಲ್ಲಿ ಕುಳಿತಿರುತ್ತೆ. ಅಂದ್ರೆ ಕುಂಭ ರಾಶಿಯಲ್ಲಿ ಸಂಚಾರ ಮಾಡುವಂತಹ ಒಂದು ರಾಹು ಗ್ರಹ ಇದೇ ಮೇ 20ನೇ ತಾರೀಕಿಗೆ ಸಂಚಾರ ಮಾಡ್ತಾ ಇದ್ದಾನೆ. ಅಕ್ಟೋಬರ್ 26ರವರೆಗೂ ಕುಂಭ ರಾಶಿಯಲ್ಲಿ ಇರೋದ್ರಿಂದ ಸ್ವಲ್ಪ ಕೇರ್ಫುಲ್ ಆಗಿರಿ ವೀಕ್ಷಕರೇ. ವೃಶ್ಚಿಕ ರಾಶಿಯವ್ರು ಯಾಕೆ ಕೇರ್ಫುಲ್ ಆಗಿರ್ಬೇಕು ಅಂತ ಹೇಳ್ತಿದ್ದೀನಿ ಗೊತ್ತಾ? ಚತುರ್ಥಕ್ಕೆ ರಾಹು ಬರ್ತಿದ್ದಾನೆ, 4ನೇ ಮನೆ ಸುಖಸ್ಥಾನ, ಕೌಟುಂಬಿಕ ಸ್ಥಾನ, ಜೊತೆಗೆ ಮಾತೃಸ್ಥಾನ ಅಂತ ಏನ್ ಕರಿತೀವೋ ಆ ಒಂದು 4ನೇ ಮನೆಗೆ ಸುಖಸ್ಥಾನಕ್ಕೆ ರಾಹು ಬರ್ತಾರಿಂದ ಸುಖಕ್ಕೆ ಭಂಗವನ್ನ ತರ್ತಾ ಇದ್ದಾನೆ, ಸುಖಕ್ಕೆ ಭಂಗವನ್ನ ಉಂಟು ಮಾಡ್ತಾ ಇದ್ದಾನೆ, ಎಲ್ಲೋ ಒಂದು ಕಡೆ ನೆಮ್ಮದಿಯ ಲೈಫ್ನ ಹಾಳ್ ಮಾಡ್ತಾ ಇದ್ದಾನೆ ಅಂತ ಹೇಳ್ತಾ ಹೋಗ್ಬೋದು. ಹಾಗಾಗಿ ಚತುರ್ಥ ರಾಹು ಸ್ವಲ್ಪ ಈಗ ಆಲ್ರೆಡಿ ಪಂಚಮದಲ್ಲಿ ವೃಶ್ಚಿಕ ರಾಶಿಯವರಿಗೆ ಪಂಚಮದಲ್ಲೇ ರಾಹು ಇದ್ದ, ಮಕ್ಕಳು ರಾಹು ಇದ್ದಾಗ ಯಾರ್ ಮಾಡಿದ ದೃಷ್ಟಿನೋ, ಯಾರ್ ಮಾಡಿದ್ದು ವಾಮಾಚಾರನೋ, ಯಾರ್ ಮಾಡಿದ್ದು ಕೆಟ್ಟ ಕಣ್ಣೋ ಗೊತ್ತಿಲ್ಲ ನಿಮಗೆ. ಮಕ್ಕಳುಗಳು ತುಂಬಾ ಅನಾರೋಗ್ಯ ಅನುಭವಿಸಿದ್ರು, ಕಷ್ಟಗಳು ಅನುಭವಿಸಿದ್ರು, ಮಕ್ಕಳುಗಳ ವಿದ್ಯಾಭ್ಯಾಸದಲ್ಲಿ ತೊಂದರೆ ಆಯ್ತು. ದಿಢೀರಂತ ಓದ್ತಿದ್ ಮಕ್ಕಳುಗಳೆಲ್ಲ ಸ್ವಲ್ಪ ಸ್ಲೋ ಡೌನ್ ಆಗ್ತಾ ಬಂದ್ರು, ಕಷ್ಟ ಆಗ್ತಾ ಇದೆ ಮಕ್ಕಳ ಆರೋಗ್ಯದಲ್ಲಾಗಿರ್ಬೋದು. ಎಲ್ಲೋ ಆಟ ಆಡ್ತಿದ್ರು ಮಕ್ಕಳು ಬಿದ್ಬಿಟ್ಟು ಗಾಯ ಮಾಡ್ಕೊಂಡ್ರು, ಹಾಸ್ಪಿಟಲೈಸ್ ಆದ್ರು, ತುಂಬಾ ದಿನಗಳ ಕಾಲ ಸ್ಕೂಲ್ಗೆ ಹೋಗಕ್ ಆಗ್ಲಿಲ್ಲ. ಎಲ್ಲೋ ಒಂದ್ ಕಡೆ ಶಾಲಾ ಕಾಲೇಜುಗಳಿಗೆ ರಜಾ ಕೊಡ್ಲಾಯ್ತು. ಅಂದ್ರೆ ಅಲ್ಲಿಂದ ಲಾಸ್ ಆಯ್ತಾ ಬಂತು ವೃಶ್ಚಿಕ ರಾಶಿಯವರಿಗೆ, ಯಾಕಂದ್ರೆ ಪಂಚಮದ ರಾಹು. ಈಗ ಚತುರ್ಥಕ್ ಬಂದೇನೆ, ಪಂಚಮದಲ್ಲಿ ಇದ್ದ, ಪೂರ್ವ ಪುಣ್ಯ ಸ್ಥಾನದಲ್ಲಿ ಕುಳ್ತಿದ್ದ, ಹಂಗೋ ಹಿಂಗೋ ಏನೋ ಕೆಲಸ ಮಾಡ್ಕೊಂಡು ತಳ್ಕೊಂಡು ಜೀವನ ನಡೀತಿದ್ದ ವೃಶ್ಚಿಕ ಅವರಿಗೆ ಚತುರ್ಥಕ್ಕೆ ರಾಹು ಬಂದೇನೆ, ಸುಖಸ್ಥಾನಕ್ಕೆ ಭಂಗವನ್ನ ತರ್ತಿದ್ದಾನೆ. ಎಲ್ಲೋ ಒಂದ್ ಕಡೆ ಈ ವರ್ಷ ವೃಶ್ಚಿಕ ರಾಶಿಯವರು ಸ್ವಲ್ಪ ಕೇರ್ಫುಲ್ ಆಗಿ ಇರ್ಬೇಕಾಗತ್ತೆ ವೀಕ್ಷಕರೇ. ಆದ್ರೆ ಒಂದು ಏನು ಅಂತಂದ್ರೆ, ನಾನು ನಿಮ್ಗೆ ಈ ಚಾನಲ್ ಏನ್ ಹೇಳಕ್ ಇಷ್ಟಪಡ್ತೀನಿ ಅಂತ ಅಂದ್ರೆ, ನಾವ್ ಏನೇ ಮಾಡ್ಲಿ ನಮ್ ಲೈಫಲ್ಲಿ ದಶಾಭುಕ್ತಿ ಏನ್ ನಡೀತಿದ್ಯೋ ಅದು ತುಂಬಾ ಇಂಪಾರ್ಟೆಂಟ್ ಆಗತ್ತೆ. ಆ ದಶಾಭುಕ್ತಿಗೆ ತಕ್ಕಂತೆ ಪರಿಹಾರವನ್ನ ಕೊಡೋದ್ರಿಂದ ವೀಕ್ಷಕರೇ ಅದು ನಮಗೆ ಇಂಪ್ಯಾಕ್ಟ್ ಆಗುತ್ತೆ ನಮ್ಮ ಲೈಫ್ ಮೇಲೆ. ನಿಮ್ಗೆ ಅಕಸ್ಮಾತ್ ದಶಾಭುಕ್ತಿ ಚೆನ್ನಾಗಿ ನಡೀತಿದ್ಯಾ, ತಲೆ ಕೆಡ್ಸ್ಕೊಂಬೇಡಿ. ಗೋಚಾರದ ಫಲ ನಿಮಗೆ ಬರೀ ಒಂದು 10ರಿಂದ 20% ಕೊಡ್ತಾ ಹೋಗುತ್ತೆ. ಅದೇ ಏನಾರ ಗೋಚಾರ ನಿಮ್ ಗ್ರಹಗತಿಗಳಲ್ಲಿ ದಶಾಭುಕ್ತಿನೂ ಕೆಟ್ಟಿದ್ರೆ, ಗೋಚಾರನು ಕೆಟ್ಟಿದ್ರೆ ನಿಮ್ಮ ಲೈಫು ಸ್ವಲ್ಪ ಫ್ಲಾಫ್ ಆಗ್ತಾ ಬರುತ್ತೆ. ನೋಡಿ, ಈಗಾಗ್ಲೇ ವೃಶ್ಚಿಕ ರಾಶಿಯವರಿಗೆ ಚತುರ್ಥದಲ್ಲಿ ರಾಹು, ಪಂಚಮದಲ್ಲಿ ಶನಿ, ಅಷ್ಟಮದಲ್ಲಿ ಗುರು. ಓಕೆ, ಅಂದ್ರೆ ರಾಹು ಸುಖಸ್ಥಾನಕ್ಕೆ ಬಂದ, ಪಂಚಮ ಸ್ಥಾನಕ್ಕೆ ಅಂದ್ರೆ ಪೂರ್ವ ಪುಣ್ಯ ಸ್ಥಾನಕ್ಕೆ ಶನಿ ಬಂದ, ಆರೋಗ್ಯ ಆಯುಸ್ಸನ್ನ ಕೊಡುವಂತಹ ಜಾಗದಲ್ಲಿ ಗುರು ಬಂದ. ಇಲ್ಲ ಒಂದ್ ಕಡೆ ಹಿಂದೆ ನಿಮಗೆ ಉದರಕ್ಕೆ ಸಂಬಂಧಪಟ್ಟಂತೆ, ಹೊಟ್ಟೆಗೆ ಸಂಬಂಧಪಟ್ಟಂತೆ, ಲಿವರ್ಗೆ ಸಂಬಂಧಪಟ್ಟಂತೆ ಏನೆಲ್ಲ ತೊಂದರೆ ಆಗಿತ್ತು ವೀಕ್ಷಕರೇ, ಈ ವರ್ಷ ಸ್ವಲ್ಪ ಉಲ್ಬಣ ಆಗುತ್ತೆ. ಕಾಯಿಲೆ ವಿಚಾರದಲ್ಲಿ ಸ್ವಲ್ಪ ಹಾಸ್ಪಿಟಲೈಸ್ ಆಗ್ಬೇಕಾಗತ್ತೆ, ಹೆಲ್ತ್ ಸರಿ ಇಲ್ಲದೆ ಇರ್ಬೋದು. ಹಾಗಾಗಿ ಪ್ರತಿನಿತ್ಯ ವ್ಯಾಯಾಮ, ಧ್ಯಾನ, ಯೋಗಾಸನ ಅಂತ ಹೇಳಿ ನಿಮ್ಮ ಒಂದು ಲೈಫ್ ಸ್ಟೈಲ್ನ ಚೇಂಜ್ ಮಾಡ್ಕೋಬೇಕಾಗತ್ತೆ ವೃಶ್ಚಿಕ ರಾಶಿಯವರು.
ನೋಡಿ, ಸುಖಸ್ಥಾನಕ್ಕೆ ರಾಹು ಇದ್ದಾನೆ ಅಂತ ಹೇಳ್ದೆ. ರಾಹು ಸುಖ ಭಂಗ ಮಾಡಿದ್ನ, ಪಂಚಮದಲ್ಲಿ ಶನಿ ಇದಾನ, ಪಂಚಮ ಶನಿ, ಲಗ್ನ ಶನಿ, ಜನ್ಮ ಶನಿ, ಅಷ್ಟಮ ಶನಿ, ಪಂಚಮ ಶನಿ ತುಂಬಾ ಕಷ್ಟ ವೀಕ್ಷಕರೇ. ಅದನ್ನ ಬಾಧತೆ ತಡ್ಕೊಳಕ್ಕಾಗಲ್ಲ, ನೋವು ತಡೆಯಕ್ಕಾಗಲ್ಲ, ಸಾಕು ಸಾಕಪ್ಪ ಅಂತ ಅನ್ಸ್ಬಿಡ್ತಾನೆ. ಪಂಚಮದಲ್ಲಿ ಶನಿ ಇರೋದ್ರಿಂದ, ಪೂರ್ವ ಪುಣ್ಯ ಸ್ಥಾನದಲ್ಲಿ ಶನಿ ಕುಳಿತಿರೋದ್ರಿಂದ, ಧರ್ಮ ಕರ್ಮಾಧಿಪತಿಯಾಗಿ ಗುರುವಿನ ಮನೆಯಲ್ಲಿ ಕುಳಿತಿರೋದ್ರಿಂದ ಕೆಟ್ಟದ್ ಯಾವ್ದು ಒಳ್ಳೇದ್ ಯಾವ್ದು, ನಾವ್ ಏನ್ ಮಾಡಿದ್ರೆ ನಮಗೆ ಇಷ್ಟು ದಿನ ಮಾಡಿದಂತಹ ಪುಣ್ಯಗಳೇನಾದ್ರು ಇದ್ರೆ ನಿಮಗೆ ಖಂಡಿತ ಅದು ಪ್ಲಸ್ ಆಗ್ತಾ ಹೋಗುತ್ತೆ ವೃಶ್ಚಿಕ ರಾಶಿಯವರಿಗೆ. ಅದೇ ಏನಾರ ಪಾಪಗಳು ಯಥೇಚ್ಛವಾಗಿದ್ರೆ ಅವನು ಬ್ಯಾಲೆನ್ಸಿಂಗ್ ತಪ್ಪಿಸಿ ನಿಮ್ಮ ಲೈಫ್ನ ಹಾಳು ಮಾಡುವಂತ ಚಾನ್ಸಸ್ ಆಗಿರೋದ್ರಿಂದ ಸ್ವಲ್ಪ ಎಲ್ಲೋ ಒಂದು ಕಡೆ ಆಂಜನೇಯನ ಪ್ರಾರ್ಥನೆ ಮಾಡ್ತಾ ಬನ್ನಿ. ವೃಶ್ಚಿಕ ರಾಶಿ ತುಂಬಾ ಭಯ ಬೀಳ್ಬೇಕಾಗಿಲ್ಲ. ನೋಡಿ, ನಾವು ಕರೆಕ್ಟಾಗಿ ಇದೀವಿ ಅಂದಾಗ, ನಾವು ಸರಿಯಾಗಿದ್ದೀವಿ ಅಂದಾಗ, ಸರಿಯಾದ ಮಾರ್ಗದಲ್ಲಿ ಇದೀವಿ ಅಂತ ಅಂದಾಗ ನಮ್ಗೆ ಅದ್ರ ಭಯ ಬೇಡ. ಆದ್ರೂ ನಾವು ಈ ಗ್ರಹಗಳಿಂದ ಸ್ವಲ್ಪ ತಪ್ಪಿಸ್ಕೋಬೇಕಾಗಿರೋದ್ರಿಂದ ಆಂಜನೇಯನ ಅತಿ ಹೆಚ್ಚಾಗಿ ಆರಾಧನೆ ಮಾಡ್ತಾ ಬನ್ನಿ. ಪ್ರತಿದಿನ ಮನೆಯಿಂದ ಹೊರಗಡೆ ಹೋಗ್ಬೇಕಾದ್ರೆ ಆಂಜನೇಯನ ಪ್ರಾರ್ಥಿಸಿ ಹನುಮಾನ ಚಾಲೀಸ್ನ ಹೇಳ್ಕೊಳ್ತಾ ಬನ್ನಿ, ಆಂಜನೇಯನ ದರ್ಶನ ಮಾಡ್ತಾ ಬನ್ನಿ. ಹಾಗೆ ನಿಮಗೆ ಕ್ಷೇತ್ರಗಳೆಲ್ಲೆಲ್ಲಿದೆಯೋ ಆಂಜನೇಯಂದು ಅಲ್ಲಲ್ಲಿ ದರ್ಶನ ಮಾಡ್ತಾ ಬರೋದು, ಆಂಜನೇಯನ ದರ್ಶನ ಮಾಡಿ ಒಂದು ಅರ್ಧ ಗಂಟೆ 1 ಅವರಲ್ಲಿ ಕುಳಿತಿದ್ದು ಪ್ರಾರ್ಥನೆ ಮಾಡ್ತಾ ಬರೋದು. ಸಾಧ್ಯವಾದ್ರೆ ಲೈಫಲ್ಲಿ ಅಷ್ಟಮ ಒಂದು ಗುರು ಇರೋದ್ರಿಂದ ಸ್ವಲ್ಪ ಮನೇಲಿ ಮೃತ್ಯುಂಜಯ ಹೋಮ ಮಾಡೋದು, ಧನ್ವಂತರಿ ಹೋಮ ಮಾಡ್ಕೊಳ್ಳೋದು, ಅಥವಾ ಆಲಂಗಡಿ ಗುರುನ ದರ್ಶನ ಮಾಡುವಂಥದ್ದು ಮಾಡ್ತಾ ಬನ್ನಿ. ಖಂಡಿತ ಒಳ್ಳೇದಾಗುತ್ತೆ ವೀಕ್ಷಕರೇ. ಯಾಕೆಂದ್ರೆ ಸುಖಸ್ಥಾನಕ್ಕೆ ಭಂಗ ಬಂದಾಗ ಮನೆಗೆ ಯಾಕಪ್ಪ ಹೋದೆ, ನನಗೆ ಮನೆಗೆ ಹೋಗೋದು ಇಷ್ಟ ಇಲ್ಲ ಅನ್ನೋ ತರ ಆಗ್ಬಿಡುತ್ತೆ. ಯಾಕಂದ್ರೆ ಕಿರಿಕಿರಿ ಮಾಡ್ತಾಳೆ ಮನೇಲಿರೋ ಹೆಂಡತಿ ಅಥವಾ ಮನೇಲಿರೋ ಗಂಡ, ಸಾಕು ಸಾಕು ಅನ್ನೋ ಮಟ್ಟಿಗೆ ವೃಶ್ಚಿಕ ರಾಶಿಯವ್ರಿಗಾಗೋದ್ರಿಂದ ಸ್ವಲ್ಪ ಕೇರ್ಫುಲ್ ಆಗಿರಿ. ಅಷ್ಟಮದಲ್ಲಿ ಗುರು ನಡೀತಿರೋದ್ರಿಂದ ಎಲ್ಲೋ ನಿಮ್ಮ ಶತ್ರುಗಳು ನಿಮ್ಮನ್ನ ಭೇದಿಸ ಕೊಟ್ಟಿರ್ತಾರೆ, ಛೇದಿಸ ಕೊಟ್ಟಿರ್ತಾರೆ. ಯಾಕೆಂದ್ರೆ ಇಂಥ ಟೈಮ್ನ ಕಾಯ್ತಾ ಇರ್ತಾರೆ ಶತ್ರುಗಳು. ಸ್ವಲ್ಪ ಕೇರ್ಫುಲ್ ಆಗಿ ಓಡಾಡಿ, ಎಲ್ಲೇ ಓಡಾಡ್ಬೇಕಂತಂದ್ರು ಸ್ವಲ್ಪ ಹನುಮಾನ್ನ ಒಂದು ಪ್ರಾರ್ಥನೆ ಮಾಡ್ತಾ ಬನ್ನಿ. ಒಂದ್ ಚಿಕ್ಕದಾದ ಹನುಮಾನ್ ಫೋಟೋನ ನಿಮ್ ಜೊತೆಗೆ ಇಟ್ಕೊಳ್ಳಿ. ಸಾಧ್ಯ ಆದ್ರೆ ಹನುಮಾನ್ನ ಆಯುಧವಾದಂತಹ ಗದೆಯನ್ನ ನಿಮ್ಮ ಕುರುಳಿಗೆ ಧರಿಸ್ತಾ ಬನ್ನಿ, ತುಂಬಾ ಒಳ್ಳೇದಾಗತ್ತೆ. ದಿನ ಹನುಮಾನ್ ಚಾಲೀಸ ಹೇಳ್ಕೊಂಡು ಹನುಮಾನ್ನ ಮಂತ್ರವನ್ನು ಜಪಿಸುತ್ತಾ ನೀವು ಪ್ರಯಾಣ ಮಾಡೋದಾಗ್ಲಿ ಅಥವಾ ಯಾವುದೇ ಕೆಲಸ ಕಾರ್ಯಗೊಟ್ರು ಕೂಡ ಹನುಮಾನ ಪಾದಗಳನ್ನ ಪೂಜೆ ಮಾಡಿ ಅಥವಾ ಹನುಮಾನ ದರ್ಶನ ಮಾಡಿ ಹೋಗೋದ್ರಿಂದ ನಿಮ್ಮ ಕೆಲಸಗಳಲ್ಲಿ ಆಗುವಂತಹ ವಿಘ್ನಗಳನ್ನ ನಿವಾರಣೆ ಮಾಡ್ತಾ ಹೋಗ್ತಾನೆ. ಯಾಕೆಂದ್ರೆ ವೃಶ್ಚಿಕ ರಾಶಿಯವರಿಗೆ ಆದಷ್ಟು ಈ ವರ್ಷ ಗುರುಬಲನೂ ಇಲ್ಲ, ಜೊತೆಗೆ ಪಂಚಮ ಶನಿ ಇಲ್ಲಿದ್ದಾನೆ, ಚತುರ್ಥಕ್ಕೆ ರಾಹು ಇದ್ದಾನೆ, ಸುಖಸ್ಥಾನಕ್ಕೆ ಭಂಗ ಬರಬಾರ್ದು ಅನ್ನೋ ಕಾರಣಕ್ಕೆ ಎಲ್ಲೋ ಒಂದು ಕಡೆ ಪ್ರಾರ್ಥನೆ ಮಾಡಿ. ಜೊತೆಗೆ ರಾಹು ನಾಲ್ಕರಲ್ಲಿರೋದ್ರಿಂದ ಯಾವ್ದಾರ ದುರ್ಗಾ ದೇವಿನ ಆರಾಧನೆ ಮಾಡ್ತಾ ಬನ್ನಿ. ಶಕ್ತಿಶಾಲಿಯಾದಂತಹ ಕಾಳಿಯನ್ನ ಆರಾಧನೆ ಮಾಡೋದು ಅಥವಾ ಅಮ್ಮನ ದೇವಸ್ಥಾನಗಳನ್ನ ದರ್ಶನ ಮಾಡುವಂಥದ್ದು, ಕಬ್ಬಾಳಮ್ಮ ಆಗಿರ್ಬೋದು, ಕೊಲ್ಲೂರು ಮೂಕಾಂಬಿಕೆ ಆಗಿರ್ಬೋದು, ಚಾಮುಂಡೇಶ್ವರಿ ಟೆಂಪಲ್ ಆಗಿರ್ಬೋದು, ಈ ತರ ಶಕ್ತಿಗೆ ಅಂದ್ರೆ ಅತಿ ಹೆಚ್ಚು ಶಕ್ತಿನ ಹೊಂದಿರುವಂತಹ ದೇವಿ ದೇವಸ್ಥಾನಗಳಿಗೆ ದರ್ಶನ ಕೊಡುವಂಥದ್ದನ್ನು ಮಾಡ್ತಾ ಬಂದ್ರೆ ಖಂಡಿತ ನಿಮ್ಮ ಜೀವನದಲ್ಲಿ ಆಗುವಂತಹ ನಷ್ಟಗಳಿಗೆಲ್ಲ ಕಷ್ಟಗಳಿಗೆಲ್ಲ ದೇವ್ರನ್ನ ಪ್ರಾರ್ಥನೆ ಮಾಡ್ತಾ ಬರೋದ್ರಿಂದ ಏನೆಲ್ಲ ಈ ಗೋಚಾರ ಫಲದಲ್ಲಿ ತೊಂದರೆಗಳಾಗ್ತಾ ಇದೆಯಲ್ಲ ಅದನ್ನೆಲ್ಲ ನಿವಾರಣೆ ಮಾಡ್ತಾ ಬರ್ಬೋದು ವೀಕ್ಷಕರೇ. ಜೊತೆಗೆ ನಾನು ನಿಮ್ಗೊಂದು ಮಾತು ಹೇಳಿದೀನಿ, ಪಂಚಮ ಶನಿ ಯಾವಾಗ್ಲೂ ತುಂಬಾ ತೊಂದರೆಗಳನ್ನ ಮಾಡ್ತಾನೆ ಅಂತ ಹೇಳಿ. ಹಾಗಾಗಿ ನಿಮ್ಗೂ ಕೂಡ 7.5 ಅವರೊಬ್ರೇ ನಿಮ್ಗೆ ಎಳ್ಬತ್ತಿ ಹಚ್ಬೇಕು ಅಂತೇನಿಲ್ಲ, ನೀವು ಕೂಡ ನಿಮ್ಮ ಏಜಿನಷ್ಟು ಹೋಗಿ ಎಳ್ಬತ್ತನ್ನ ಪ್ರತಿ ಶನಿವಾರ ಹಚ್ಚುತ್ತಾ ಬನ್ನಿ. ನಿಮ್ ಏಜ್ ಎಷ್ಟೇ ಇರ್ಬೋದು, 60 ವರ್ಷ ಇರ್ಬೋದು, 60 ಸಾರಿ ನೀವು ನವಗ್ರಹಗಳನ್ನ ಪ್ರಾರ್ಥನೆ ಮಾಡಿ. ಓಂ ಸೂರ್ಯಾಯ ಚಂದ್ರಾಯ ಮಂಗಳಾಯ ಬುಧಾಯ ಚ ಗುರು ಶುಕ್ರ ಶನಿ ಬಚ್ಚ ರಾಹುವೇ ಕೇತುವೇ ನಮಃ. 9 ಗ್ರಹಗಳನ್ನ ಪ್ರಾರ್ಥಿಸಿ ಅದೇ ಒಂದು ಎಳ್ಬತ್ತಿನ ನಿಮ್ಮ ಆಂಟಿ ಕ್ಲಾಕ್ ವೈಸಲ್ಲಿ ದೃಷ್ಟಿ ತೆಗೆದು ದೇವತೆ ಆಂಜನೇಯನ್ಗೋ ಅಥವಾ ಶನೇಶ್ವರ ಟೆಂಪಲ್ಗೋ ಹಚ್ಚಿ ಬರೋದ್ರಿಂದ ನೋಡಿ, ಶನೇಶ್ವರಂಗೆ ಹೋದ್ರೆ ಒಂದು ಯಾವಾಗ್ಲೂ ಆಂಜನೇಯ ನೋಡ್ಕೊಂಡು ಬನ್ನಿ. ತುಂಬಾ ಜನ ಏನ್ ಮಾಡ್ತಾರೆ, ಶನೇಶ್ವರನ ದರ್ಶನ ಮಾಡಿ ಮನೆಗ್ ಬಂದ್ಬಿಡ್ತಾರೆ ಅಂತ ತಪ್ಪುನ ಮಾಡ್ಬೇಡಿ ವೀಕ್ಷಕರೇ. ಆಂಜನೇಯನ ಶನೇಶ್ವರನ ನೋಡಿದ್ಮೇಲೆ ಆಂಜನೇಯನ ದರ್ಶನ ಮಾಡ್ಕೊ ಬರೋದ್ರಿಂದ ಆ ಒಂದು ಶನಿ ಶಾಂತಿಗೆ ಒಳಗಾಗ್ತೀರಿ, ಖಂಡಿತ ಒಳಗಾಗತ್ತೆ. ಇನ್ನೊಂದು ಕೆಲವ್ರು ಅನ್ಕೊಳ್ತಾರೆ 7.5 ನಂಗೆ ತುಂಬಾ ಕಷ್ಟ ಆಗ್ತಿದೆ ಅಂದ್ರೆ ಎದುರುಬೇಡಿ, ಮಧ್ಯಾಹ್ನದ ಹೊತ್ತೆ ಮೊಸರನ್ನ ಊಟ ಮಾಡಿ. 7.5 ಇರ್ಲಿ ಇಲ್ದೇ ಇರ್ಲಿ ನಿಮ್ಗೆ ಶನಿ ಅಂತೂ ಎಲ್ಲಾರ ಮೇಲೂ ಸಂಚಾರ ಮಾಡಿ ಪ್ರಭಾವ ಕೊಟ್ಟೇ ಕೊಟ್ಟಿರ್ತಾನೆ. ನಿಮ್ಮ ಜನ್ಮ ಜಾತಕದಲ್ಲೂ ಕೂಡ ಶನಿಯ ಒಂದು ಪ್ರಭಾವ ನಿಮ್ಮ ಮೇಲೆ ಇದ್ದೇ ಇರುತ್ತೆ. ಹಾಗಾಗಿ ಪ್ರತಿ ಮಧ್ಯಾಹ್ನ ಒಂದು ಬೌಲಷ್ಟು ಮೊಸರನ್ನ ತಿಂತ ಬನ್ನಿ. ಆದ್ರೆ ಖಂಡಿತ ನೈಟ್ ಹೊತ್ತು ಮೊಸರನ್ನ ತಿನ್ಬೇಡಿ, ಕರ್ಡ್ನ ಯೂಸ್ ಮಾಡಬೇಡಿ. ತುಂಬಾ ಜನ ಕೆಲವರು ಮೊಸರನ್ನ ಯೂಸ್ ಮಾಡ್ತಾರೆ, ನೈಟ್ ಹೊತ್ತು ಮೊಸರನ್ನ ತಿನ್ಬೇಡಿ. ಮಧ್ಯಾಹ್ನನೇ ನೀವು ಮೊಸರನ್ನ ತಿನ್ನೋದ್ರಿಂದ ಈ ಒಂದು ಶನಿಯ ಒಂದು ಪ್ರಭಾವದಿಂದ ನೀವು ಹುಷಾರಾಗಿ ಬದುಕ್ಬೋದು. ಹಾಗಾಗಿ ಒಳ್ಳೇದಾಗ್ಲಿ ವೀಕ್ಷಕರೇ. ವೃಶ್ಚಿಕ ರಾಶಿಯವರಿಗೆ ಆ ಒಂದು ಆ ಹನುಮಂತನ ಅನುಗ್ರಹ ಸದಾ ನಿಮ್ಮ ಮೇಲೆ ಇರ್ಲಿ ಅಂತ ಹೇಳ್ಕೊಳ್ತಾ.